ನಮ್ಮ ತಾಲೂಕಿನಲ್ಲಿ ಮೊದಲು ಶಿಕ್ಷಣಕ್ಕಾಗಿ ಹೆಚ್ಚು ಆದ್ಯತೆ ನೀಡಲಾಗುವುದು. ಅದಕ್ಕಾಗಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ವ್ಯವಸ್ಥೆ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದ ದೂದ್ ಪೀರಾಮ್ ಸರ್ಕಾರಿ ಉರ್ದು ಶಾಲೆಯ ವತಿಯಿಂದ ಹಮ್ಮಿಕೊಂಡಿದ್ದ ಸನ್ಮಾನವನ್ನು ಸ್ವೀಕರಿಸಿ ನಡೆದಂತಹ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನಲ್ಲಿ ಬಹಳಷ್ಟು ಸರ್ಕಾರಿ ಶಾಲೆಗಳು ಒಂದಲ್ಲ ಒಂದು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಅವುಗಳನ್ನು ನನ್ನ ಅವಧಿಯಲ್ಲಿ ಉತ್ತಮವಾಗಿ ರೂಪಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ. ವಿದ್ಯಾರ್ಥಿಗಳು ತಮಗೆ ಸಿಕ್ಕ ಸಮಯವನ್ನು ಸದುಪಯೋಗ ಪಡಿಸಿಕೊಂಡು ಉತ್ತಮ ಶಿಕ್ಷಕರಾಗಿ ಶಾಲೆಗೆ ಹಾಗೂ ತಂದೆ ತಾಯಿಗಳಿಗೆ ಉತ್ತಮ ಹೆಸರು ತರಬೇಕು. ಮುಂದೆ ನೀವು ಸಹ ನಮ್ಮ ಹಾಗೆ ಒಳ್ಳೆಯ ಪ್ರಜೆಯಾಗಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆಯನ್ನು ನೀಡಿದರು. ಹಾಗೂ ಶಾಸಕರಾಗುವ ಮುಂಚೆ ತಾಲೂಕಿನಲ್ಲಿ ಡಾಕ್ಟರ್ ಆಗಿ ಜನಸೇವೆ ಮಾಡಿದ್ದು ಇಂದು ನನಗೆ ಈ ಮಟ್ಟವನ್ನು ತಲುಪಲು ಸಾಧ್ಯವಾಗಿದೆ ಎಂದು ತಮ್ಮ ವೃತ್ತಿಯ ಬಗ್ಗೆ ಸಂತೋಷವನ್ನು ಹಂಚಿಕೊಂಡರು. ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಶಾಲೆಗೆ ಉತ್ತಮ ಆಟದ ಮೈದಾನ, ವಿದ್ಯಾರ್ಥಿಗಳಿಗೆ ಶೌಚಾಲಯ ಹಾಗೂ ಶಾಲೆಯ ಸುತ್ತಲೂ ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡಬೇಕೆಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಆದಷ್ಟು ಬೇಗನೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವುದಾಗಿ ಭರವಸೆಯನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಲೆಯ ಮುಖ್ಯೋಪಾಧ್ಯಾಯಿನಿ RK Syed ಅವರು ಪ್ರಾಸ್ತಾವಿಕವಾಗಿ ಶಾಲೆ ನಡೆದು ಬಂದ ಹಾದಿಯ ಕುರಿತು, ವಿದ್ಯಾರ್ಥಿಗಳ ಉತ್ತಮ ಬೆಳವಣಿಗೆಯ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ಈ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ GM Mundinmani, Anjuman committee ಅಧ್ಯಕ್ಷರಾದ ಮುಕ್ತಿಯಾರ್ ಗದಗ್, ದೂದ್ ಪೀರಾಮ್ ದರ್ಗಾ ಕಮಿಟಿಯ ಉಪಾಧ್ಯಕ್ಷರಾದ ಇರ್ಫಾನ್ ಬೇಗಂ ಮಿರ್ಜಾ, ಮಾಜಿ ಅಧ್ಯಕ್ಷರಾದ ಜಮೀಲ್ ಸಾಬ್ ಸುರುಣ್ಗಿ, SDMC ಕಾರ್ಯಾಧ್ಯಕ್ಷರಾದ ಮಹಮ್ಮದ್ ಸಾದಿಕ್ ಹುಲಿಗೇರಿ, ಮಹಮ್ಮದ್ ರಫೀಕ್, ಹಜ್ರತ್ ರಿಯಾಜ್ ಮಾರಿಹಾಳ್, ಜಾಕೀರ್ ಹುಸೇನ್ ಮುಲ್ಲಾ, ಸಿಕಂದರ್ ಸಿದ್ದಾಪುರ್, ಪುರಸಭೆ ಸದಸ್ಯರಾದ ಮುಸ್ತಾಕ್ ಅಹಮದ್ ಶಿರಹಟ್ಟಿ, ಅಂಜುಮ್ ರೀತಿ, ದಾದಾಪೀರ್ ತಂಬಾಕ್, ಜಾಕೀರ್ ಹುಸೇನ್ ಹವಾಲ್ದಾರ್, ಇಕ್ಬಾಲ್ ಸುರುಣ್ಗಿ, ಅಲ್ತಾಫ್ ಬಂಕಾಪುರ್, ಶಾಲೆಯ SN Shali Banu, RK Mummin, SP Asundi, Pushpa Shigli, CH Bade Bheemappanavar, Chetan Jadiyavar, ಶಾಲೆಯ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವರು, ಶಾಲೆಯ SDMC ಆಡಳಿತ ಮಂಡಳಿಯ ಸದಸ್ಯರು, ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಕುಮಾರಿ ಕೇನಿಜಾ ಫಾತಿಮಾ ಸಿದ್ದಿ ಅರಬಿಕ್ನಲ್ಲಿ ಪ್ರಾರ್ಥನೆ ಮಾಡಿದರು. ಶಬೀನಾ ಎಲ್ಗಾರ್ ತುರ್ಜುಮೆ ಮಾಡಿದರು. ಜಹೀರುದ್ದೀನ್ ಪಟೇವೇಗಾರ್ ಸನ್ಮಾನಿತರ ಪರಿಚಯವನ್ನು ನೀಡಿದರು. ಮಿಯಾನವರ್ ಸರ್ ಸರ್ವರಿಗೂ ಸ್ವಾಗತ ಕೋರಿದರು. ಸಿವೈ ಮೇಲಿನ ಮನಿ ನಿರ್ವಹಿಸಿದರು. ವೀರಣ್ಣ ಹಡ್ಪದ್, NKS TV4, Lakshmeshwar.
ಅದ್ರ ಜೊತೆ ನಿಮಗೇನು ಸಮಾಧಾನ ಅಂದ್ರೆ ನನಗೆ.
ಸ್ಟೆತ್ ನೋಡಿ ಇಟ್ಟರು ಅಂತೇಳಿ. ಹಾಗಾಗಿ ಬಹಳಷ್ಟು ಜನ ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾಗ ಬಹಳಷ್ಟು ಜನ ಸರ್ ಅವರು ಸ್ಟೆತ್ ಇಡಲಿಲ್ಲ, ನಮ್ಮನ್ನು ನೋಡಲಿಲ್ಲ ಅಂತ ಬರ್ತಿದ್ರು. ಆಯ್ತಾ, ಟ್ರೀಟ್ಮೆಂಟ್ ಕೊಟ್ಟಿದ್ದು ಕರೆಕ್ಟ್ ಇರ್ತಿತ್ತು, ಅವ್ರ ಸಮಾಧಾನಕ್ಕಾದ್ರೂ ಅವ್ರು ಬಂದಾಗ ಅವ್ರು ಸ್ಟೆತ್ ಇಟ್ಟು ಅವ್ರು ನೋಡಿ ಕಳಿಸುವಂಥದ್ದನ್ನು ಸಹಿತ ನಮ್ಮ ವೃತ್ತಿಯಲ್ಲಿ ಮಾಡಿದ್ವಿ. ಯಾಕಂದರೆ ಅವ್ರಿಗೊಂದು ಸಮಾಧಾನ. ಎಷ್ಟೋ ಜನ ರೋಗಿಗಳಿಗೆ ಇವತ್ತು ವೈದ್ಯರು ಕೊಡುವಂಥ ಒಂದು ಸಲಹೆ, ಒಂದು ಧೈರ್ಯದಿಂದ ನಾವು ಎಷ್ಟೋ ಜನ ರೋಗಿಗಳು ಇವತ್ತು ಎಷ್ಟೋ ಜನ ಅಂತಿರ್ತಾರೆ, ಸರ್ ಅಲ್ಲಿ ಹೋಗಿದ್ದೆ, ಅಲ್ಲಿ ಹೋಗಿ ಬಂದ್ರೆ ಆರಾಮಾಗತ್ತೆ ಅನ್ನೋ ಲೆಕ್ಕ. ನೀವೆಲ್ಲ ನೋಡಿದ್ವಿ. ಯಾಕಂದ್ರೆ ಅವ್ರು ಟ್ರೀಟ್ಮೆಂಟ್ ಅವರು ಸೇಮ್ ಕೊಡ್ತಾರೆ, ನಾವು ಸೇಮ್ ಕೊಡ್ತೀವಿ, ಏನು ಚೇಂಜಸ್ ಆಗೋದಿಲ್ಲ. ಆದರೆ ಆ ರೋಗಿಗಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಾಗ ನಮಗೆ ಗೊತ್ತಿರ್ತದೆ, ಇಲ್ಲ ಇವ್ರಿಗೆ ಹೀಗೆ ಕೊಡ್ಬೇಕಂತ ಹೇಳಿ. ಯಾವತ್ತೂ ಸಹಿತ ಯಾವತ್ತೂ ನನ್ನ ವೃತ್ತಿಯಲ್ಲಿ ನಾನು ಬೇಜಾರು ಮಾಡ್ಕೊಂಡಿಲ್ಲ. ಸುಮಾರು 5 ವರ್ಷ ನಾನು ನನ್ನ ವೃತ್ತಿಯಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಾನು ಹೆಚ್ಚು ಕಾಲ ಕಳೆದಿದ್ದು. ಆ ಹೆಚ್ಚು ಕಾಲ ಕಳೆದ್ರು ಸಹಿತ ಯಾವತ್ತೂ ಸಹಿತ ಇಲ್ಲ ನಾನು ಹಿಂಗಿದೆ ಹಂಗಿದೆ ಎಲ್ಲಿ ಎಸ್ಕೇಪ್ ಆಗುವಂಥದ್ದು ಅಥವಾ ದಾರಿ ತಪ್ಪಿಸುವಂಥ ಕೆಲಸಗಳು ಯಾವತ್ತೂ ನನ್ನ ಹಾಸ್ಪಿಟ್ಲಿಗೆ ಬಾ ಅಂತ ಯಾವತ್ತೂ ನಾನು ಕರೆದಿಲ್ಲ. ನನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾಗ ಯಾವತ್ತೂ ಒಂದು ರೋಗಿಗೂ ಸಹಿತ ಪ್ರಾಮಾಣಿಕವಾಗಿ ಹೇಳ್ತೀನಿ, ನನ್ನ ಆಸ್ಪತ್ರೆಯಲ್ಲಿ ರನ್ ಆಗ್ತಿದ್ದೆ, ನಾನು ಪ್ರೈವೇಟ್ ಮಾಡ್ತಾ ಇದ್ದೀನಿ, ಅಲ್ಲಿ ಬಾ ಅಂತೇಳಿ ಯಾವತ್ತೂ ಕರೆದಿಲ್ಲ. ನಾನು ಮನಸ್ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಅಂಥ ಒಂದು ನನ್ನ ವೃತ್ತಿಯನ್ನು, ಪವಿತ್ರ ವೃತ್ತಿಯನ್ನು ನಾನು ನಡೆಸ್ಕೊಂಡು ಬಂದು, ಅದಕ್ಕೆ ಈ ಕ್ಷೇತ್ರದ ಜನ ಇವತ್ತು ಎಲ್ಲರೂ ಕೂಡ್ಕೊಂಡು, ಎಲ್ಲರೂ ನಮ್ಮ ಹಿರಿಯರದರಲ್ಲಿ ಎಲ್ಲರೂ ಫೋನ್ ಹಚ್ತಿದ್ರು, ಸರ್ ಹಿಂಗೆ ಬಂದಿದೆ ಪೇಷಂಟ್ ಕಳಿಸ್ಕೊಡಿ ಸರ್ ಅಂತ. ಯಾವತ್ತೂ ನಾವು ಸರ್ ನಾನು ಪ್ರೈವೇಟಲ್ಲಿದ್ದೀನಿ, ನಿಮ್ಮ ಪೇಷಂಟ್ ಅಲ್ಲಿ ಕಳಿಸಿ ಅಂತ ಯಾವತ್ತೂ ಕೇಳಿಲ್ಲ, ಅದನ್ನು ಹೇಳೋದಿಲ್ಲ. ಸರ್ ಇಂಥ ಜಾಗದಲ್ಲಿದ್ದೀನಿ, ಇಂಥ ಜಾಗಕ್ಕೆ ಕಳಿಸ್ಕೊಡಿ. ಬಡವರಿದ್ದರು ಸಹಿತ ಅವರು ಅವಾಗ ನಮ್ದು ಅಡ್ಮಿಟ್ ಮಾಡೋಕೆ ಅವಶ್ಯಕತೆನೇ ಇರಲಿಲ್ಲ, ಅಡ್ಮಿಟೇ ಇರಲಿಲ್ಲ ನಮ್ಮ ಆಸ್ಪತ್ರೆ ಒಳಗೆ. ಭಾಳ ಅಂದರೆ OPD ನೋಡ್ತಿದ್ವಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಅಡ್ಮಿಟ್ ಮಾಡಿ ಅವ್ರು ಟ್ರೀಟ್ಮೆಂಟ್ ಕೊಡುವಂಥದ್ದು ಸಹಿತ ಮಾಡ್ತಾ ಇದ್ವಿ. ಯಾಕಂದ್ರೆ ಹೇಳ್ತಾ ಇದ್ರೆ ಇವತ್ತು.